ಹಿರಿಯ ಕಲಾವಿದರ ಮೇಲೆ ಜಾತಿ ನಿಂದನೆ ಹಾಗೂ ಹಲ್ಲೆಗೈದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕಿ ಕೆ. ಎಂ ಗಾಯತ್ರಿ ಅವರನ್ನ ಕೆಲಸದಿಂದ ವಜಾಗೊಳಿಸುವಂತೆ ಆಗ್ರಹಿಸಿ ದಲಿತ ಸಂಘಟನೆಗಳ ಕಲಾವಿದರ ಒಕ್ಕೂಟವು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಬುಧವಾರ ಪ್ರತಿಭಟನೆ ಮಾಡಿದೆ.
ನಮಗೆ ಬರಬೇಕಾದ ಹಕ್ಕುಗಳನ್ನು ನಾವು ಪಡಿಬೇಕು, ನಮಗೆ ಬರಬೇಕಾದ ಸಂಭಾವನೆ ನಾವು ಪಡಿಬೇಕು.
ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷರು ಹಾಗೂ ನಟ ನಿರ್ಮಾಪಕರು ಆಗಿರುವಂತಹ ಪಿ ಮೂರ್ತಿ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಜರುಗಿದ್ದು, ಐಎಎಸ್ ಅಧಿಕಾರಿ ಗಾಯತ್ರಿ ಅವರ ಮೇಲೆ ಕೂಡಲೇ ಕ್ರಮ ಕೈಗೊಳ್ಳುವಂತೆ ಆಗ್ರಹ ಮಾಡಿದ್ದಾರೆ.
ಕಾರ್ಯಕ್ರಮ ಮಾಡಿ ಒಂದು ವರ್ಷ ಆದ್ರೂ ಕೂಡ ಬಿಲ್ಲಿನ ರಿಲೀಸ್ ಮಾಡಿರಲ್ಲ ಕನ್ನಡ ಸಂಸ್ಕೃತಿ ಇಲಾಖೆ. ಮುಖ್ಯಮಂತ್ರಿಗಳು ಇವನ್ನ ಅಮಾನತುಗೊಳಿಸಿಲ್ಲ ಅಂದ್ರೆ ವಿಧಾನಸೌಧ ಮುತ್ತಿಗೆ ಹಾಕೋದಂತೂ ಖಂಡಿತ.
ಕನ್ನಡ ಸಂಸ್ಕೃತಿ ಇಲಾಖೆಗೆ ಸಂಸ್ಕಾರವಿಲ್ಲದ ಅಧಿಕಾರಿಗಳು ಇರಬಾರ್ದು. ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಇರ್ತಕ್ಕಂಥ ಸಂಪೂರ್ಣ ಭ್ರಷ್ಟಾಚಾರವನ್ನು ತೊಡೆದು ಹಾಕಬೇಕು. ಜನಪದ ಕಲಾವಿದರ ಮೇಲೆ, ಹಾಡುಗಾರರ ಮೇಲೆ ನಡೆದಿರ್ತಕ್ಕಂಥ ಹಲ್ಲೆ ಯಾವುದೇ ಕಾರಣಕ್ಕೂ ಕ್ಷಮಿಸಬಾರದು.
ನಮ್ಗೆ ಗೊತ್ತಿರೋದು ಒಂದು ಜನ ಚಳುವಳಿ, ಈ ಹೋರಾಟದ ಮುಖಾಂತರ ಇವ್ರಿಗೆ ಬುದ್ಧಿ ಕಲಿಸ್ಬೇಕು.
ಇದೀವಿ. ಗಾಯತ್ರಿ ಅವರು ಮತ್ತೆ ಅಶೋಕ್ ಛಲವಾದಿ ಅವ್ರನ್ನ ಅಮಾನತ್ ಮಾಡಬೇಕು.
ಆಕೆ ಬರೀ ಭ್ರಷ್ಟ ಅಲ್ಲ, ಭ್ರಷ್ಟರ ಜೊತೆಗೆ ಆಕೆ ಜಾತಿವಾದಿಯೂ ಕೂಡ. ನಾನು ಅದನ್ನ ಜಾತಿ ಭಯೋತ್ಪಾದಕ ಅಂತ ಕರಿತೀನಿ. ನಾನು ಜಾತಿ ಹೆಸರಿನಲ್ಲಿ ಭಯೋತ್ಪಾದನೆ ಮಾಡ್ತಕ್ಕಂಥ ಜಾತಿ ಭಯೋತ್ಪಾದಕಿ ಮತ್ತು ಅದ್ರ ಜೊತೆಗೆ ಕನ್ನಡ ವಿರೋಧಿ. ಹಾಗಾಗಿ ಇಂತಹ ವ್ಯಕ್ತಿಗಳಲ್ಲಿ ಇರ್ಕೂಡ್ದು. ಕೂಡಲೇ ಅವರು ಸ್ಟೇ ತಂದಿರತಕ್ಕಂಥದ್ದು ಎಫ್ I ಆರ್ಗೆ ಹೊರತು ಅವರ ಹುದ್ದೆಗಲ್ಲ. ಹಾಗಾಗಿ ಅವ್ರನ್ನ ಹುದ್ದೆಯಿಂದ ಕೂಡಲೇ ವಜಾಗೊಳಿಸಬೇಕು.
ಆ ಇಲಾಖೆಯಲ್ಲಿ ಅವ್ರಿಗೆ ಅವಮಾನ ಮಾಡಿದ್ದಾರೆ, ಹಲ್ಲೆ ಮಾಡಿದ್ದಾರೆ, ಜಾತಿ ನಿಂದನೆ ಮಾಡಿದ್ದಾರೆ. ಇಂಥ ಒಂದು ಘನಘೋರ ಕೃತ್ಯ ನಡೆದ್ರೇನೋ ಮುಖ್ಯಮಂತ್ರಿಗಳು ಜಾಣ ಮೌನ ವಹಿಸಿದ್ದಾರೆ. ಸ್ವತಃ ಸಿ ಎಂ ಅವರೇ ಮಧ್ಯಪ್ರವೇಶಿಸಿ ಆಕೆನ ಆ ದಿನನೇ ಟ್ರಾನ್ಸ್ಫರ್ ಮಾಡಬೇಕಿತ್ತು. ಯಾಕೆಂದ್ರೆ ಕಲಾವಿದರ ಜೊತೆ ಸೌಜನ್ಯದಿಂದ ವರ್ತಿಸಿದಂತ, ಬಹಳ ಗೌರವಯುತವಾಗಿ ನಡ್ಕೊಳ್ಳಂತ ಮತ್ತೆ ನಡೆಸ್ಕೊಳ್ಳಂತ ಅಧಿಕಾರಿನ ಅಲ್ಲಿ ಹಾಕ್ಬೇಕಾಗಿತ್ತು.
ಕಲಾವಿದರಿಗೆ ಅನ್ಯಾಯ ಆಗಿದೆ, ಅದನ್ನ ಸರಿಪಡಿಸ್ಬೇಕು, ಗಾಯತ್ರಿ ದೇವಿನ ವಜಾ ಮಾಡಬೇಕು ಅನ್ನೋದು ಹೋರಾಟ.
ಮೌಸಲ್ಲಿ ಹೊಡೆದು ಮತ್ತೆ ವಿಡಿಯೋ ಮಾಡ್ಕೊಳ್ಬೇಕು, ಕಪಾಳದಲ್ಲಿ ಹೊಡೆದಿದ್ದಾರೆ, ಮತ್ತೆ ಜಾತಿ ನಿಂದನೆ ಮಾಡಿದ್ದಾರೆ. ಅದಕ್ಕೋಸ್ಕರ ಗಾಯತ್ರಿ ಅವ್ರನ್ನ ಅಮಾನತ್ ಮಾಡಬೇಕು, ಮತ್ತೆ ಅಶೋಕ್ ಅವ್ರನ್ನೂ ಅಮಾನತ್ ಮಾಡಬೇಕು.
ಹಿರಿಯ ಕಲಾವಿದರ ಮೇಲೆ ಹಲ್ಲೆ ನಡೆಸಿದ ಗಾಯತ್ರಿ ಹಾಗೂ ಕಳೆದ ಮಾರ್ಚ್ನಲ್ಲಿ ಬಿಡುಗಡೆಯಾದ ಎಸ್ಸಿ, ಎಸ್ಪಿ, ಟಿಎಸ್ಪಿ ಹಣವನ್ನ ಕಲಾವಿದರಿಗೆ ಬಿಡುಗಡೆ ಮಾಡದೆ ಸುಳ್ಳು ಮಾಹಿತಿ ಕೊಟ್ಟು ಕರ್ತವ್ಯ ಲೋಪ ಎಸಗಿದ ಬೆಂಗಳೂರು ವಿಭಾಗದ ಜಂಟಿ ನಿರ್ದೇಶಕರಾದ ಅಶೋಕ್ ಎನ್ ಛಲವಾದಿ ಈ ಇಬ್ಬರನ್ನ ಕೆಲಸದಿಂದ ವಜಾ ಮಾಡಿ ಬಂಧಿಸುವಂತೆ ಪ್ರತಿಭಟನಾಕಾರರು ಆಗ್ರಹಿಸಿದ್ರು. ಈ ಸಂದರ್ಭದಲ್ಲಿ ದಲಿತ ಸಂಘಟನೆಗಳ ಮುಖಂಡರು ಸೇರಿ ಸಾಕಷ್ಟು ಮಂದಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು.
Audio Jungle.